Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಒಂದು ಕ್ಷಣದ ಸಿಟ್ಟಿನಿಂದ ನೀವು ಪಾರಾದರೆ 4 ದಿನದ ದುಃಖದಿಂದ ಪಾರಾದಂತೆ. ಅದಕ್ಕೇನೆ ಕೆಲವು ಸಿಟ್ಟು ಬಂದ್ರೂ ಕೆಲವು ಸಮಯ ತಡ್ಕೋಬೇಕು. ಗೊತ್ತಾಯ್ತು? ತಡ್ಕೊಳ್ಳದೆ ಹೋದರೆ ಅದರಿಂದ ನಿಮಗೇನೇ ನಷ್ಟ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಹಾಭಾರತದಲ್ಲಿ ಒಂದು ಪ್ರಸಂಗ ನಡೆಯುತ್ತೆ. ಆ ಪ್ರಸಂಗದ ಬಗ್ಗೆ ತಿಳ್ಕೊಳ್ಳೋಣ. ದ್ರೌಪದಿ ವ್ಯಂಗ್ಯ ಮಾತನ್ನಾಡಿದ್ದರಿಂದ ಈ ಕುರುಕ್ಷೇತ್ರವೇ ನಡೆದೋಯ್ತು, ಯುದ್ಧನೇ ನಡೆದೋಯ್ತು. ಅದರಿಂದ ವ್ಯಂಗ್ಯ ಮಾತಿನಿಂದ. ಆ ವ್ಯಂಗ್ಯ ಮಾತು ಏನು ಅನ್ನೋದನ್ನು ಈಗ ಒಂದು ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಒಂದು ಪ್ರಸಿದ್ಧ ಪ್ರಸಂಗ ಬರುತ್ತದೆ. ಪಾಂಡವರು ಒಂದು ದಿನ ಕೌರವರನ್ನು ತಮ್ಮ ಅರಮನೆಗೆ ಆಮಂತ್ರಿಸುತ್ತಾರೆ. ಆದರೆ ಅರಮನೆಯನ್ನು ಅಲಂಕರಿಸುವಾಗ ನೆಲದ ಮೇಲೆ ಅತಿಥಿಗಳು ಬರುವ ದಾರಿಯಲ್ಲಿ ನೀರು ಇಲ್ಲದಲ್ಲಿ ನೀರು ಇರುವ ಹಾಗೆ, ನೀರಿದ್ದಲ್ಲಿ ನೀರು ಇಲ್ಲದ ಹಾಗೆ ಕಾಣುವಂತೆ ವಿಚಿತ್ರ ವ್ಯವಸ್ಥೆ ಮಾಡಿರುತ್ತಾರೆ. ಆಗ ಕುರುಕುಲಾಧಿಪತಿ ಮಹಾರಾಜ ದುರ್ಯೋಧನನನ್ನು ನೀರು ಇರದಿದ್ದರೂ ಅಲ್ಲಿ ನೀರು ಇರಬಹುದೆಂದು ಭಾವಿಸಿ ತಾನು ಉಟ್ಟಿದ್ದ ಪಂಚೆ ಸ್ವಲ್ಪ ಎತ್ತಿ ಹೆಜ್ಜೆ ಇಡಲು ಹೋದಾಗ ಎಡವಿದಂತಾಗುತ್ತದೆ. ಇದನ್ನು ನೋಡಿದ ಕೂಡಲೇ ಮಹಾರಾಣಿ ದ್ರೌಪದಿ ಸುಮ್ಮನೆ ಗಂಭೀರವಾಗಿರದೆ ಕುರುಡನ ಮಗ ಕುರುಡ ಎಂದು ವ್ಯಂಗ್ಯವಾಗಿ ಸ್ವಲ್ಪ ನಗುತ್ತಾಳೆ. ಇದನ್ನು ಕೇಳಿಸಿಕೊಂಡ ದುರ್ಯೋಧನಿಗೆ ಎಂಥ ಅವಮಾನವಾಗಿರಬಹುದೆಂದು ಊಹಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಗೊತ್ತಾಯ್ತಾ? ಅವಾಗ ಅವನಿಗೇನಾಗತ್ತೆ, ಇವಳು ಅದನ್ನು ನೋಡಿ ಆಡ್ಕೊಂಡಾಗ ಇವನಿಗೆ ಸ್ವಲ್ಪ ಬೇಜಾರಾಗತ್ತೆ ಕುರುಕುಲಾಧಿಪತಿಗೆ. ಆದರೆ ಈ ಅವಮಾನವೇ ಮಹಾಭಾರತ ಯುದ್ಧಕ್ಕೆ ಬೀಜವಾದಿತ್ತೆಂದು ಯಾರಿಗೂ ತಿಳಿದಿರಲಿಲ್ಲ. ಒಂದು ಒತ್ತಿದ್ದ ಸಣ್ಣ ಕಿಡಿ ಮಹಾಭಾರತದ ಯುದ್ಧದಲ್ಲಿ ಲಕ್ಷಾಂತರ ಜನರನ್ನು ಆಹುತಿ ತೆಗೆದುಕೊಂಡಿತು. ಅನೇಕ ಸ್ತ್ರೀಯರು ವಿಧವೆಯರಾದರು, ಅನೇಕ ಮಕ್ಕಳು ಅನಾಥರಾದರು. ಇತಿಹಾಸದ ಪುಟಗಳ ರಕ್ತ ಸಿಕ್ತವಾದವು. ಗೊತ್ತಾಯ್ತಾ? ಆದ್ದರಿಂದ ನಾವು ಯಾವುದೇ ಇದಾದ್ರೂ ವ್ಯಂಗ್ಯ ಮಾತನ್ನು ಆಡೋದಕ್ಕೆ ಹೋಗಬಾರ್ದು. ಗೊತ್ತಾಯ್ತಾ? ವ್ಯಂಗ್ಯ ಮಾತನ್ನಾಡಿದ್ರೆ ಮುಂದೆ ಏನಾಗತ್ತೆ, ಅದು ನಮಗೇನೋ ನೋವು ತರ್ಬೋದು, ನಾವು ಆ ಸಮಯ ನಮಗೆ ಖುಷಿ ತರ್ಬೋದು. ಆದರೆ ಅದರಿಂದ ಬೇರೆಯವ್ರಿಗೆ ಬೇಜಾರಾಗಿ ಏನೇನು ತೊಂದರೆಗಳಾಗತ್ತೆ ಅನ್ನೋದನ್ನು ಈ ಮಹಾಭಾರತದ ಪ್ರಸಂಗದಿಂದ ನಾವು ತಿಳ್ಕೊಂಡಿದ್ದೀವಿ. ಈಗ ನಾವು ದಿನಪಂಚಾಂಗವನ್ನು ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 14/8/2025ನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ, ವರ್ಷ ಋತು, ಕೃಷ್ಣ ಪಕ್ಷ.
ತಿಥಿ ಷಷ್ಠಿ ರಾತ್ರಿ 3:35, ನಕ್ಷತ್ರ ರೇವತಿ ಹಗಲು 11:32, ಮಳೆ ಆಶ್ಲೇಷ 4ನೇ ಪಾದ. ರಾಹುಕಾಲ 2 ಗಂಟೆ 1 ನಿಮಿಷದಿಂದ 3:35 ತನಕ ಇದೆ. ಗುಳಿಕ ಕಾಲ 9:19ರಿಂದ 10:53 ತನಕಲೂ ಇದೆ. ಯಮಗಂಡ ಕಾಲ 6:12ರಿಂದ 7:45 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.